ನೀನು ಬದಲಾಗಲೇ ಬದಲಾವಣೆ ಕಾಣಲ್ಲ ಅಲ್ವಾ? ಹಂಗೆ ಸೊ ನಾನು ಮಾಡೋ ಸಿನಿಮಾಗಳು ಬೇರೆ ಬೇರೆ, ಯಾಕೆ ಬೇರೆ ಬೇರೆ ಥರ ಸಿನಿಮಾಗಳು ಮಾಡ್ತೀನಿ ಅಂದರೆ, ನನ್ನ ಒಳಗಡೆ ಇರೋ ಡೈರೆಕ್ಟರ್ಗೆ ಬೇರೆ ಬೇರೆ ಟಾಸ್ಕ್ಗಳನ್ನು ಕೊಟ್ರೇನೆ, ಬೇರೆ ಬೇರೆ ಜಾನರ್ಗಳನ್ನು ಮಾಡಿದ್ರೇನೆ ಬೇರೆ ಬೇರೆ ಸಿನಿಮಾಗಳನ್ನ ನಾವು ಮಾಡೋಕ್ಕಾಗೋದು. ನಾನು ಕಂಫರ್ಟ್ ಝೋನಲ್ಲೇ ನಾನು ಅದನ್ನೇ ಮಾಡಿದ್ದೇ ಮಾಡ್ತಾ ಇದ್ರೆ ಅದು ಒಳಗಡೆ ಇರೋ ಡೈರೆಕ್ಟರ್ಗೆ ಏನು ಫ್ರೀಡಮ್ ಇರಲ್ಲ ಅಲ್ವಾ? ಬದಲಾವಣೆ ಕಾಣಲ್ಲ ನಿಮಗೆ. ಅಂದರೆ ಒಂದು ಸರ್ಟನ್ ಲೆವೆಲ್ ಬಂದ ತಕ್ಷಣ ಪ್ರಿಡಿಕ್ಟಬಲ್ಲು, ಬೇಡಪ್ಪ ಆ ಡೈರೆಕ್ಟರ್ ಸಿನಿಮಾ ಅಂದರೆ ಇಷ್ಟೇ, ಹಿಂಗೆ ಇರುತ್ತೆ ಹಿಂಗೆ ಇರುತ್ತೆ ಈ ಥರ, ಇದು ಬಿಟ್ಟರೆ ಇನ್ನು ಬೇರೆ ಮಾಡೋಕ್ಕೆ ಬರಲ್ಲ ಅವ್ರಿಗೆ, ಹಂಗಾಗ್ಬಿಡುತ್ತೆ.
BRAT 2 ಬರುತ್ತಾ?
ಎಲ್ಲ ಅಂದರೆ ಕಥೆಯಲ್ಲಿ ಎಲ್ಲ ಓಪನ್ ಇದೆ ಆ್ಯಕ್ಚುಲಿ, ಅಂತ ನಾನು ಬೇಕು ಅಂತ ಮಾಡಿರೋದಲ್ಲ. ಈಗ BRAT ನೀವು ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಈಗ ನೀವು ಕೂತ್ಕೊಂಡು ಯೋಚನೆ ಮಾಡಿ, ನೀವು ಫಿಲ್ಮ್ ನೋಡಿದಿರ, ಒಬ್ಬ ಆಡಿಯನ್ ಆಗಿ ನೀವು ಯೋಚನೆ ಮಾಡಿದ್ರೆ ಎಲ್ಲ ಕ್ಯಾರೆಕ್ಟರ್ ಇನ್ಕಂಪ್ಲೀಟ್ ಆಗಿದೆ ಆ್ಯಕ್ಚುಲಿ, ಎಂಡ್ ಆಗಿಲ್ಲ, ಕತೆ ಮುಗ್ದಿಲ್ಲ,
ಓಕೆ ಓಕೆ
ಒಂದು ಚಾಪ್ಟರ್ ಮುಗ್ದಿದೆ ಅಷ್ಟೇ.
ಓಕೆ.
ಆ ಎಲ್ಲ ಕ್ಯಾರೆಕ್ಟರ್ಗಳಿಗೆ ಜರ್ನಿಗೆ ಇನ್ನೂ ತುಂಬಾ ಸ್ಪೇಸ್ ಇದೆ. ಸೊ ಈಸಿಯಾಗಿ ಅದನ್ನ ಕಂಟಿನ್ಯೂ ಮಾಡ್ಬೋದು. ಅಂದ್ರೆ ಆ ಕಥೆನೇ ಅದನ್ನ ಡಿಮ್ಯಾಂಡ್ ಮಾಡ್ತಾ ಇದೆ.